ನಮಸ್ಕಾರ, ನಾನು ಡಾಕ್ಟರ್ ಪ್ರಭುಸ್ವಾಮಿ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಹಸ್ತಪ್ರತಿಶಾಸ್ತ್ರ ವಿಭಾಗದಲ್ಲಿ ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಾವು ಹಸ್ತಪ್ರತಿಶಾಸ್ತ್ರದ ಬಗ್ಗೆ ತಾವು ಏನೋ ಒಂದು ಸಂಚಲನ ಮೂಡಿಸ್ತಾ ಇದ್ದೀರೋ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ನಾವು ಹಸ್ತಪ್ರತಿಶಾಸ್ತ್ರದಲ್ಲಿ ವಿಶೇಷವಾಗಿ ಮೂರು ಬಗ್ಗೆ ನಾವು ಸಂಶೋಧನೆ ಮಾಡ್ತೀವಿ: ಸಂಗ್ರಹ, ಸಂರಕ್ಷಣೆ, ಹಾಗೆಯೇ ಸಂಪಾದನೆ ಅಂತೇಳಿ. ಈ ಒಂದು ಎಲ್ಲೋ ಒಂದು ಕಡೆ ಇದ್ದಂತಹ ಹಸ್ತಪ್ರತಿಗಳನ್ನು, ಈ ರೂಪದಲ್ಲಿರ್ತಕ್ಕಂಥ ಹಸ್ತಪ್ರತಿಗಳನ್ನು ಮೊದಲಿಗೆ ನಾವು ಸಂಗ್ರಹ ಮಾಡ್ತೀವಿ. ಹಾಗೆಯೇ ಆ ಸಂಗ್ರಹ ಮಾಡಿದ್ದನ್ನು ಸಂರಕ್ಷಣೆ ಮಾಡಲಿಕ್ಕೆ ಇದು ಸಿಟ್ರನಿಲ್ ಆಯಿಲ್ ಅಂತೇಳಿ, ಲೆಮನ್ ಗ್ರಾಸ್ ಆಯಿಲ್ ಅಂತೇಳಿ, ಯಾವುದೇ ಕೆಮಿಕಲ್ ಇಲ್ಲ. ಇದನ್ನು ನಾವು ತಾಳೆಗರಿಗಳ ಮೇಲೆ ಕೋಟ್ ಮಾಡಿದ್ರೆ ಸುಮಾರು ವರ್ಷಗಳ ಕಾಲ ಇದಕ್ಕೆ ಯಾವುದೇ ರೀತಿಯಲ್ಲಿ ಇನ್ಸೆಕ್ಟ್ಗಳು ಅಟ್ಯಾಕ್ ಮಾಡೋದಿಲ್ಲ. ಯಾಕೆ ಕೀಟಗಳು ಬಂದಾಗ ಏನಾಗುತ್ತೆ, ಅವು ಎಲ್ಲವನ್ನೂ ಕೂಡ ತಿಂದಾಗುತ್ತೆ. ಹುಳು ತಿಂದಾಗ ಒಂದು ಅಕ್ಷರ ಲುಪ್ತ ಆದರೂ ಕೂಡ ಸಂಶೋಧಕನಿಗೆ ತುಂಬ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಒಂದು ಬಾರಿ ಇದನ್ನು ಡಸ್ಟ್ ಎಲ್ಲ ಕ್ಲೀನ್ ಆದಾಗ ಆಯಿಲ್ ಮಾಡಿದ್ರೆ ಒಂದು ವರ್ಷಗಳ ಕಾಲ ಯಾವುದೇ ರೀತಿಯಲ್ಲಿ ಇನ್ಸೆಕ್ಟ್ಗಳು ಅದನ್ನು ತಿಂದಾಕೋದಿಲ್ಲ. ಅದಾದ ನಂತರದಲ್ಲಿ ಆಯಿಲಿಂಗ್ ಆದಮೇಲೆ ಅದನ್ನು ಡ್ರೈ ಮಾಡ್ತೀವಿ ನಾವು, ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಲ್ಲ. ತೈಲಾದ್ ರಕ್ಷೇತ್ ಜಲಾದ್ ರಕ್ಷೇತ್ ರಕ್ಷೇತ್ ಶಿಥಿಲ ಬಂಧನಾತ್ ಮೂರ್ಖ ಹಸ್ತೆ ನ ದಾತವ್ಯಂ ಏವಂ ವದತಿ ಪುಸ್ತಕಂ ಅಂತ ಹೇಳಿ ಒಂದು ಶ್ಲೋಕ ಕೂಡ ಇದೆ. ಸೊ ನೀರಿಂದ, ಗಾಳಿಯಿಂದ ಇದೆಲ್ಲವೂ ಕೂಡ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆ ಆಯಿತು, ಆಯಿಲಿಂಗ್ ಆಗುತ್ತೆ. ಅದು ಡ್ರೈ ಆದಮೇಲೆ ಕ್ಲಾತಿಂಗ್ ಅಂತೇಳಿ. ಯಾಕೆ ಒಂದು ಆ್ಯಸಿಡ್ ಫ್ರೀ ಕಾಟನ್ ಕ್ಲಾತ್ ಅಂದರೆ ಇದನ್ನು we have to take care manuscript like a small babies ಅಂತೇಳಿ. ಸಣ್ಣ ಮಕ್ಕಳನ್ನ ಹೇಗೆ ನಾವು ಸಂರಕ್ಷಣೆಯನ್ನು ಲಾಲನೆ ಮಾಡ್ತೀವೋ ಆ ರೀತಿಯಲ್ಲಿ ಇದನ್ನು ತುಂಬ ಒಂದು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಈ ಆ್ಯಸಿಡ್ ಫ್ರೀ ಕಾಟನ್ ರೆಡ್ ಕ್ಲಾತನ್ನು ಹಾಕೋದ್ರಿಂದ ಇನ್ಸೆಕ್ಟ್ಗಳು ಒಳಗಡೆ ಬರೋದಿಲ್ಲ ಮತ್ತು ಬೇಗ ಒಂದು ಮಾಯಿಶ್ಚರ್ಗೆ ಒಳಗಾಗೋದಿಲ್ಲ. ಹಂಗಾಗಿ ಇದನ್ನು ಸಂರಕ್ಷಣೆ ಮಾಡಿರ್ತೀವಿ. ಹಾಗೆಯೇ ಸಂರಕ್ಷಣೆ ಮಾಡಿದಂಥದ್ದನ್ನು ಕೂಡ ಪ್ರದ್ಯುಮ್ನ ಫ್ಯೂಮಿಗೇಷನ್ ಮಾಡೋದ್ರ ಮೂಲಕವಾಗಿ ಈ ತಾಳೆಗರಿಗಳನ್ನು ನಾವೀಗ ಬೆಳೀತಾ ಇಲ್ಲ, ಸಂಗ್ರಹ ಮಾಡ್ತಾ ಇದೀವಿ ಅಷ್ಟೇ. ಅದನ್ನು ಹೇಗಿದೆಯೋ ಕಾಪಾಡಿಕೊಳ್ಳೋಕ್ಕೋಸ್ಕರ ನಮ್ಮ ಹಸ್ತಪ್ರತಿಶಾಸ್ತ್ರ ವಿಭಾಗ ಮಾನ್ಯ ರಾಮಕೃಷ್ಣ ಭಟ್ ಅವರ ಒಂದು ಮುಖ್ಯಸ್ಥಿಕೆಯಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದು ಎಲ್ಲ ಒಂದು ಶಾಲಾ ಕಾಲೇಜುಗಳಿಗೆ ತಗೊಂಡು ಹೋಗ್ಬೇಕು. ಯಾಕಂದರೆ ಇದು ಟ್ರೆಜರ್ ಆಫ್ ನಾಲೆಡ್ಜ್ ಇದು. ಯಾಕಂದರೆ ಈ ಹಸ್ತಪ್ರತಿಗಳ ಸಂಗ್ರಹ ಮಾಡೋದು, ಸಂರಕ್ಷಣೆ ಮಾಡೋದು, ಸಂಪಾದನೆ ಮಾಡೋ ಒಂದು ಕಲೆನ ರಾಜ್ಯದ, ದೇಶದ ವಿವಿಧ ಭಾಗಗಳಿಗೆ ತಲುಪಿಸಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಈ ಹಸ್ತಪ್ರತಿಶಾಸ್ತ್ರ ವಿಭಾಗ ತನ್ನ ಕಾರ್ಯನಿರ್ವಹಿಸ್ತದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಿಷಿದೇವ್ ಭಾರ್ಗವ್ ಅಂಥೇಳಿ. ನಾನಿಲ್ಲಿ ಅಲಂಕಾರ ವಿಭಾಗದಲ್ಲಿ ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ನಾನಿಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಅಲಂಕಾರ ಶಾಸ್ತ್ರ ನಮ್ಮ ಭಾರತೀಯ ಪರಂಪರೆಯ ಒಂದು ಅಭಿನ್ನವಾದಂತಹ ಅಂಗ. ಅಲಂಕಾರ ಅಂತ ನಾವು ಹೇಳಿದ್ರೆ ಸಾಹಿತ್ಯದ ವಿಚಾರಗಳು ಮತ್ತು ತತ್ವಗಳನ್ನು ಒಳಗೊಂಡಂತಹ ಒಂದು ಶಾಸ್ತ್ರ. ಅದರಲ್ಲಿ ಧ್ವನಿ, ಅಲಂಕಾರ, ರೀತಿ, ವಕ್ರೋಕ್ತಿ ಇತ್ಯಾದಿ ವಿಷಯಗಳು, ಅಲಂಕಾರಗಳು ಇತ್ಯಾದಿ ವಿಷಯಗಳು ಅಲಂಕಾರ ಶಾಸ್ತ್ರದಲ್ಲೂ ಒಳಗೊಂಡಿರ್ತವೆ. ಈ ಶಾಸ್ತ್ರವನ್ನು ಓದುವ ಮುಖ್ಯ ಉದ್ದೇಶ ಏನು ಅಂತಂದರೆ, ಅಲಂಕಾರಿಕ ರೂಪದಲ್ಲಿ ಹೇಳಿರ್ತಕ್ಕಂಥ ವಿಷಯಗಳನ್ನು ನಾವು ಯಾವ ರೀತಿ ಅದನ್ನು ಅನುಸರಿಸಬೇಕು, ಯಾವ ರೀತಿ ಅದರ ಅಧ್ಯಯನವನ್ನು ಮಾಡಬೇಕು ಎಂಬುದೇ ಈ ಶಾಸ್ತ್ರದ ಮುಖ್ಯ ಉದ್ದೇಶ ಆಗಿದೆ. ಸಾಮಾನ್ಯವಾಗಿ ನಾವು ವೇದಗಳಲ್ಲಿಯೂ ಕೂಡ ಅಲಂಕಾರಗಳನ್ನು ನಾವು ನೋಡ್ತೇವೆ. ರಾಮಾಯಣ ಮಹಾಭಾರತಗಳಲ್ಲಿಯೂ ಕೂಡ ನಾವು ಅಲಂಕಾರಗಳನ್ನು ನಾವು ನೋಡ್ತೇವೆ. ಈ ಸಾಹಿತ್ಯ ಪ್ರಕಾರವನ್ನು ನಾವು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ವೇದಗಳ ಅರ್ಥವನ್ನು ಕೂಡ ನಾವು ಮಾಡಲಿಕ್ಕಾಗೋದಿಲ್ಲ. ಹಾಗೆಯೇ ವಾಲ್ಮೀಕಿ ಮತ್ತು ವ್ಯಾಸರು ಬರೆದಿರ್ತಕ್ಕಂಥ ರಾಮಾಯಣ ಮಹಾಭಾರತಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸಾಹಿತ್ಯ ತತ್ವಗಳನ್ನು ಯಥಾವತ್ತಾಗಿ ಅವರು ಯಾವ ರೀತಿ ಬರೆದಿದ್ದಾರೋ ಅದೇ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಸಾಹಿತ್ಯ ತತ್ವಗಳ ಅಲಂಕಾರ ಶಾಸ್ತ್ರದ ಸರಿಯಾದ ರೀತಿಯ ಅಧ್ಯಯನವನ್ನು ನಾವು ಮಾಡಬೇಕು. ಸಾಮಾನ್ಯವಾಗಿ ಇದನ್ನು ನಾವು ಎಸ್ಥೆಟಿಕ್ಸ್ ಅಂತಲೂ ಕೂಡ ಕರಿತೀವಿ, ಪೊಯೆಟಿಕ್ಸ್ ಅಂತಲೂ ಕೂಡ ಕರಿತೀವಿ, ಲಿಟರರಿ ಕ್ರಿಟಿಸಿಸಮ್ ಅಂತಲೂ ಕೂಡ ನಾವು ಇವತ್ತಿನ ಇಂಗ್ಲೀಷ್ ಭಾಷೆಯ ಒಂದು ಸಾಹಿತ್ಯದ ಪ್ರಕಾರಗಳಲ್ಲಿ ನಾವು ನೋಡ್ತಾ ಹೋದರೆ ಇದರ ಅಧ್ಯಯನ ಈ ರೀತಿಯಲ್ಲಿ ಪ್ರಪಂಚದಾದ್ಯಂತ ಆಗ್ತದೆ. ಆದರೆ ಇದಕ್ಕೆ ಮೂಲ ಅಸ್ಥೆಟಿಕ್ಸ್ನಾಗಿರ್ಬೋದು, ಪೊಯೆಟಿಕ್ಸ್ನಾಗಿರ್ಬೋದು, ಲಿಟರರಿ ಕ್ರಿಟಿಸಿಸಮ್ನಾಗಿರ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ಅಧ್ಯಯನ ಮಾಡ್ತಾ ಇರ್ತಕ್ಕಂಥದ್ದು ಸಾಹಿತ್ಯದ ಕ್ಷೇತ್ರದಲ್ಲಿ ಸಂಸ್ಕೃತದಲ್ಲಿ ನಾವು ಅಲಂಕಾರ ಶಾಸ್ತ್ರದಲ್ಲಿಯೇ ಕೂಡ. ಕನ್ನಡ ಸಾಹಿತ್ಯವೂ ಕೂಡ ನಾವು ನೋಡ್ತಾ ಹೋದರೆ ಕವಿರಾಜ ಮಾರ್ಗ ಇರ್ಬೋದು, ಮತ್ತು ಇನ್ಯಾವುದೇ ರನ್ನನ ಗದಾಯುದ್ಧ ಆಗಿರ್ಬೋದು, ಇವುಗಳನ್ನೆಲ್ಲವನ್ನೂ ಕೂಡ ಅಲಂಕಾರ ಶಾಸ್ತ್ರದ ಅಡಿಯಲ್ಲಿಯೇ ನಾವು ಅಧ್ಯಯನವನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಇದರ ವಿಸ್ತಾರ ಅನಂತವೂ ಆಳವೂ ಆಗಿದೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಭೀಮಾ ನಾಯಕ್, ಅಲಂಕಾರ ವಿಭಾಗದ ಮುಖ್ಯಸ್ಥರು. ಇಲ್ಲಿ ಅಲಂಕಾರ ಅಂತಂದರೆ ಏನು ಅಂತ ಹೇಳಿದ್ರೆ, ಪ್ರಾಚೀನ ಕಾಲದಲ್ಲಿ ಅಲಂಕಾರದ ವಿಶೇಷತೆ ಅಂತ ಹೇಳಿದ್ರೆ ನಾವು ಋಗ್ವೇದದಿಂದ ನಾವು ನೋಡ್ತೀವಿ. ಅಲಂಕಾರ ಪ್ರಾಚೀನ ಕಾಲದಲ್ಲಿ ಅಲಂಕಾರ ಋಗ್ವೇದದಿಂದ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಅಲ್ಲಿಂದ ಅದರ ವಿಶೇಷತೆಯನ್ನು ನಾವು ಅಲಂಕಾರದಿಂದ ನಾವು ನೋಡ್ತೀವಿ. ಅಲಂಕಾರ ಕ್ರಿಯಾಕಲ್ಪ ಅಂಥೇಳಿ ಕೆಲವು ಕಡೆ ಬಳಸ್ತಾ ಇದ್ರು. ಇದು ಪ್ರಾಚೀನವಾದಂಥ ಅಲಂಕಾರಕ್ಕೆ ಒಂದು ವಿಶೇಷವಾದಂಥ ಅರ್ಥ. ಅದನ್ನು ಸಾಹಿತ್ಯ ವಿದ್ಯೆ ಅಂತಲೂ ಕರಿತಾ ಇದ್ರು. ನಾವು 64 ವಿದ್ಯೆ ಅಂತ ಏನು ಕರಿತೀವೋ ಅದರಲ್ಲಿ ಈ ಕ್ರಿಯಾಕಲ್ಪ ವಿದ್ಯೆಯೂ ಸಹ ಒಂದು ಅಂತಲೇ ಹೇಳ್ತೀವಿ. ಆ ದೃಷ್ಟಿಯಿಂದ ವಾತ್ಸಾಯನ ಕಾಮಸೂತ್ರದಲ್ಲಿ 64 ವಿದ್ಯೆ ಅಂತ ವಿದ್ಯೆ ಇದೆ. ವಿದ್ಯೆಯಲ್ಲಿ ಅದರಲ್ಲಿ ಅಲಂಕಾರ ಅಂತ ಹೆಸರಿಲ್ಲ, ಅದರ ಬದಲು ಅದನ್ನು ಕ್ರಿಯಾಕಲ್ಪ ವಿದ್ಯೆ ಅಂತ ಇತ್ತು. ಅದರ ಆಧಾರದ ಮೇಲೆ ಅಲ್ಲಿಂದ ನಾವು ಸಾಹಿತ್ಯ ವಿದ್ಯಾ, ಕ್ರಿಯಾಕಲ್ಪ, ಅನಂತರ ಅಲಂಕಾರ ಅಂಥೇಳಿ ಬಂತು. ಇದರ ನಂತರ ವಾತ್ಸಾಯನ ಕಾಮಸೂತ್ರ ಆಗಿರ್ಬೋದು, ಗಾರ್ಗೆ ಅವರ ಗ್ರಂಥಗಳಾಗಿರ್ಬೋದು, ನಿರುಕ್ತದಲ್ಲಾಗಿರ್ಬೋದು, ಆಮೇಲೆ ಅಗ್ನಿ ಪುರಾಣದಲ್ಲಾಗಿರ್ಬೋದು, ಇಲ್ಲೆಲ್ಲವೂ ಸಹ ಅಲಂಕಾರದ ವಿಶೇಷತೆಯನ್ನು ನೋಡ್ತೀವಿ. ಇಲ್ಲಿಂದ ನಾವು ಪಾಣಿನಿಯ ಅಷ್ಟಾಧ್ಯಾಯದಲ್ಲಿಯೂ ಸಹ ಅಲಂಕಾರದ ವಿಶೇಷತೆಯನ್ನು ಅಲ್ಲಿ ಪ್ರಸ್ತಾಪ ಆಗಿರೋದ್ರಿಂದ ನೋಡ್ತೀವಿ. ಇಲ್ಲಿ ಅಲಂಕಾರ ಅಂಥೇಳಿ ಎಲ್ಲೂ ಮೆನ್ಷನ್ ಆಗಿರಲಿಲ್ಲ. ಪ್ರಥಮವಾಗಿ ಭರತನ ನಾಟ್ಯಶಾಸ್ತ್ರದಲ್ಲಿ 4 ಅಲಂಕಾರಗಳ ಬಗ್ಗೆ ಪ್ರಸ್ತಾಪನೂ ಆಗತ್ತೆ. ಅದರಲ್ಲಿ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ ಎರಡನ್ನೂ ಸೇರಿ ರೂಪಕ ಅಲಂಕಾರ, ದೀಪಕ ಅಲಂಕಾರ, ಉಪಮಾ ಅಲಂಕಾರ, ಯಮಕ ಅಲಂಕಾರ ಅಂಥೇಳಿ 4 ಅಲಂಕಾರವನ್ನು ಪ್ರಥಮವಾಗಿ ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ಪ್ರಸ್ತಾಪವನ್ನು ಮಾಡ್ತಾನೆ. ಅದರ ನಂತರ ಅಲಂಕಾರಕ್ಕೆ ಬಂದಂತಹ ಅಲಂಕಾರದ ಈ ವಿಷಯವನ್ನೇ ಒಂದು ಗ್ರಂಥದ ರೂಪದಲ್ಲಿ ತಂದಂತಹ ಕವಿ ಯಾರು ಅಂತ ಹೇಳಿದ್ರೆ ಭಾಮಹ. ಭಾಮಹ ತನ್ನ ಗ್ರಂಥವನ್ನು ಅಲಂಕಾರ ಗ್ರಂಥ ಅಂಥೇಳಿನೇ ಪ್ರಸ್ತಾಪ ಮಾಡ್ತಾನೆ, ಕಾವ್ಯಾಲಂಕಾರ ಅಂಥೇಳಿ. ಅಲ್ಲಿ ಅವನು ಪ್ರಥಮವಾಗಿ 30ಕ್ಕಿಂತ ಹೆಚ್ಚು ಅಲಂಕಾರವನ್ನು ಪ್ರಸ್ತಾಪ ಮಾಡಿ ಅಲ್ಲಿ ಪ್ರಥಮವಾಗಿ ಅಲಂಕಾರ. ಅದರ ನಂತರ ಬಂದಂತಹ ಭಾಮಹ, ದಂಡಿಯ ಕಾವ್ಯದರ್ಶಿ ಆಗಿರ್ಬೋದು, ವಾಮನ ಕಾವ್ಯಾಲಂಕಾರ ಸೂತ್ರವೃತ್ತಿ ಆಗಿರ್ಬೋದು, ಆಮೇಲೆ ಮಮ್ಮಟನ ಕಾವ್ಯಪ್ರಕಾಶ ಇವೆಲ್ಲವೂ ಸಹ ಅಲಂಕಾರಕ್ಕೆ ವಿಶೇಷವಾದಂತಹ ಗ್ರಂಥಗಳು. ಈ ಷಟ್ ಪ್ರಸ್ಥಾನ ಅಂತ ನಾವೇನು ಹೇಳ್ತೀವಿ, ಇಲ್ಲಿ ಅಲಂಕಾರದಲ್ಲಿ ಪ್ರಮುಖವಾದಂತಹ ಪ್ರಸ್ಥಾನಗಳು. ಅಲ್ಲಿ ಭರತನ ನಾಟ್ಯಶಾಸ್ತ್ರ, ಭರತ ರಸವೇ ಪ್ರಧಾನವಾಗಿ ಪ್ರತಿಪಾದನೆ ಮಾಡ್ತಾನೆ. ಆ ರೀತಿ ರಸವನ್ನು ಪ್ರತಿಪಾದನೆ ಮಾಡಿದಂಥ ಭರತನ ಆದಮೇಲೆ ಅಲಂಕಾರವನ್ನು ಪ್ರತಿಪಾದನೆ ಮಾಡಿದಂತಹ ವಾಮನ, ಭರತ, ಭಾಮಹ ಇವರೆಲ್ಲರೂ ಸಹ ಅಲಂಕಾರವನ್ನು ಪ್ರತಿಪಾದನೆ ಮಾಡ್ತಾನೆ. ಧ್ವನಿಯನ್ನು ಆನಂದವರ್ಧನ ಪ್ರತಿಪಾದನೆ. ಈ ರೀತಿಯಾಗಿ ವಕ್ರೋಕ್ತಿ, ಔಚಿತ್ಯ, ಧ್ವನಿ ಇವೆಲ್ಲವೂ ಸಹ 6 ಪ್ರಸ್ಥಾನವನ್ನು ಈ ಅಲಂಕಾರಕ್ಕೆ ಇದು ಪ್ರಮುಖವಾದಂತಹ ಪ್ರಸ್ಥಾನಗಳು ಅಂಥೇಳಿ. ಇಲ್ಲಿ ಈ ಅಲಂಕಾರ ಶಾಸ್ತ್ರವನ್ನು ನಾವು ನೋಡುವಾಗ ಪ್ರಧಾನವಾಗಿ ಕುವಲಯನಂದನ ಅಪ್ಪಯ್ಯ ದೀಕ್ಷಿತರ ಕುವಲಯನಂದ ಗ್ರಂಥ ಏನಿದೆ ಇದು ಪ್ರಮುಖವಾದಂತಹ ಗ್ರಂಥ. ಮತ್ತು ವಿಶ್ವನಾಥನ ಸಾಹಿತ್ಯ ದರ್ಪಣ, ಮಮ್ಮಟನ ಕಾವ್ಯ ಪ್ರಕಾಶ ಇವು ಅಲಂಕಾರಕ್ಕೆ ಪ್ರಧಾನವಾದಂತಹ ಗ್ರಂಥಗಳು. ಆ ದೃಷ್ಟಿಯಿಂದ ಅಲಂಕಾರದ ಲಕ್ಷಣ, ಅದರ ಉಪಯೋಗ, ಅದರ ಸ್ವರೂಪ ಪ್ರಧಾನವಾಗಿ ಈ ಪ್ರಮುಖ ಗ್ರಂಥಗಳಲ್ಲಿ ನಾವು ನೋಡ್ತೀವಿ. ಆ ದೃಷ್ಟಿಯಿಂದ ಅಲಂಕಾರ ಈಗ ಪ್ರಾಚೀನ ಕಾಲದಲ್ಲಿ ಭರತನ 4 ಅಲಂಕಾರಗಳನ್ನು ಪ್ರಸ್ತಾಪ ಆದಮೇಲೆ ಅಪ್ಪಯ್ಯ ದೀಕ್ಷಿತರ ಕುವಲಯನಂದದಲ್ಲಿ 120ಕ್ಕಿಂತ ಅಧಿಕವಾದಂಥ ಅಲಂಕಾರವನ್ನು ಪ್ರಸ್ತಾಪವನ್ನು ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಆ ದೃಷ್ಟಿಯಿಂದ ಈಗ ಎಲ್ಲ ಕಾವ್ಯಗಳಲ್ಲಿಯೂ ಸಹ ನಾವು ಪ್ರಾಚೀನ ಕಾವ್ಯಗಳಲ್ಲಾಗಿರ್ಬೋದು, ಮಧ್ಯಕಾಲೀನ ಕಾವ್ಯಗಳಾಗಿರ್ಬೋದು, ನವೀನ ಕಾವ್ಯಗಳಲ್ಲಾಗಿರ್ಬೋದು, ಎಲ್ಲ ಕಾವ್ಯಗಳಲ್ಲಿ ಅಲಂಕಾರವನ್ನು ನಾವು ನೋಡ್ತೀವಿ. ಆ ದೃಷ್ಟಿಯಿಂದ ಕಾಳಿದಾಸನ ಗ್ರಂಥಗಳಲ್ಲಿ ಪ್ರಧಾನವಾಗಿ ಉಪಮಾ ಅಲಂಕಾರಕ್ಕೆ ವಿಶೇಷವಾದಂಥ ಸ್ಥಾನವನ್ನು ಕೊಟ್ಟಿರುವುದನ್ನು ನೋಡ್ತೀವಿ. ಆ ದೃಷ್ಟಿಯಿಂದ ಅಲಂಕಾರ ಅನ್ನೋದು ಅದು ಪ್ರಾಚೀನ ಕಾಲದಲ್ಲಿ 4 ಇದ್ದಿದ್ದು ಈಗ 150 ಅಲಂಕಾರಗಳನ್ನು ಕೆಲವು ನವೀನ ಕವಿಗಳು ಪ್ರಸ್ತಾಪ ಮಾಡುವುದನ್ನು ನೋಡ್ತೇವೆ. ಆ ದೃಷ್ಟಿಯಿಂದ ಅಲಂಕಾರ ಒಂದು. ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಕರ್ನಾಟಕದ ಎಲ್ಲ ಕಾಲೇಜುಗಳಲ್ಲಿ, ಎಲ್ಲ ಪ್ರಮುಖವಾದಂಥ ವಿಶ್ವವಿದ್ಯಾಲಯಗಳಲ್ಲಿ ಸಹ ಅಲಂಕಾರ ವಿಭಾಗಗಳನ್ನು ನೋಡ್ತೀವಿ. ಆ ದೃಷ್ಟಿಯಿಂದ ಅಲಂಕಾರ ಅನ್ನೋದು ವಿಶೇಷವಾದಂತಹ ಗ್ರಂಥ ಅಂತಲೇ ಹೇಳ್ತೀವಿ. ಅದು ಅಲಂಕಾರದ ಬೆಳವಣಿಗೆಯೂ ಸಹ ಅದೇ ರೀತಿಯೇ ಆಗ್ತಾ ಇದೆ ಅಂತೇಳಿ. ಮತ್ತು ಪ್ರತಿ ವರ್ಷವೂ ಸಹ ಅಲಂಕಾರಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆಯೂ ಸಹ ಜಾಸ್ತಿ ಆಗ್ತಾ ಇದೆ. ನಾವು ಇಲ್ಲಿ 6 ವರ್ಷದಿಂದ ಪ್ರಥಮವಾಗಿ 5 ಜನ ಇದ್ದಿದ್ದು ಈಗ 10-12 ಜನ ಪ್ರತಿ ವರ್ಷ, ಪ್ರತಿದಿನ, ಪ್ರತಿ ವರ್ಷವೂ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿದ್ವಾಂಸರು ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಅಂದರೆ ಅಲಂಕಾರದ ವಿಶೇಷತೆ ಎಷ್ಟೊಂದು ಬೆಳವಣಿಗೆ ಆಗಿದೆ ಅಂತಲೇ ನಾವು ನೋಡ್ಬೋದು. ಮತ್ತು ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯ ಸ್ತರೀಯ ಕಾರ್ಯಕ್ರಮ ಮಾಡಿದ್ದೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಒಂದು 3 ದಿನದ್ದು ಕಾರ್ಯಕ್ರಮ, 2 ದಿನದ ಕಾರ್ಯ, ಈ ರೀತಿ ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತೇಳಿ ಹೇಳ್ಬೋದು.
ನಮಸ್ಕಾರ ಸರ್, ನನ್ನ ಹೆಸರು ಡಾಕ್ಟರ್ ಗೋವಿಂದ್ ಅಂತ, ಉಪನಿರ್ದೇಶಕ. ಪ್ರಸಾರಾಂಗದಿಂದ ಕಳೆದ 10 ವರ್ಷಗಳಿಂದ ಕೆಲಸ ಮಾಡ್ತಿದ್ದೇನೆ. ನಮ್ಮ ಪ್ರಸಾರಾಂಗದಿಂದ ಅನೇಕ ಪಾಠಶಾಲೆಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಪ್ರಿಂಟ್ ಮಾಡ್ತೇವೆ, ಸಂಶೋಧನಾ ಲೇಖನಗಳು ಮಾಡ್ತೇವೆ, ವಾರ್ತಾಪತ್ರಗಳು ಮಾಡ್ತೇವೆ. ಮತ್ತು ಅತ್ಯಂತ ಕರ್ನಾಟಕದಲ್ಲಿ ಉತ್ತಮ ಪುಸ್ತಕಗಳು ಬರೆದಿರುವಂಥವರಿಗೆ ಸಂಸ್ಕೃತ ಯೂನಿವರ್ಸಿಟಿಯಿಂದ ಪ್ರತಿ ವರ್ಷ ಕೂಡ ಗ್ರಂಥ ಪುರಸ್ಕಾರ ಯೋಜನೆಯನ್ನು ಕೊಡ್ತಾ ಬಂದಿದ್ದೇವೆ. ಇದು ಎಲ್ಲ ರಾಜ್ಯದ ಎಲ್ಲ ವಿದ್ವಾಂಸಕ್ಕೂ ಕೊಟ್ಟು ಸನ್ಮಾನ ಮಾಡುವಂಥ ಏಕೈಕ ಸಾಧನೆ ಆಗಿದೆ ಸಂಸ್ಕೃತ ಯೂನಿವರ್ಸಿಟಿದು. ಸಂಸ್ಕೃತದಲ್ಲಿ ಅನೇಕ ಪ್ರಾಚೀನ ಗ್ರಂಥಗಳನ್ನು ಕೂಡ ನಾವು ಅನುವಾದ ಮಾಡ್ತೇವೆ. ಅದರಲ್ಲಿ ಈಗಾಗಲೇ 6 ಅನುವಾದಗಳಾಗಿದೆ, ಮತ್ತು 30 ಪುಸ್ತಕಗಳಾಗಿದೆ, ಜರ್ನಲ್ಗಳಾಗಿದೆ, ಅನೇಕ ಅನುವಾದ ಗ್ರಂಥಗಳು ಕೂಡ ಮಾಡ್ತಾಯಿದ್ದೀವಿ ನಾವು. ಈಗ ನ್ಯೂಸ್ ಲೆಟ್ರು ನಡೀತದೆ, ಜರ್ನಲ್ಲು, ಮತ್ತು ಸಾರಸ್ವತ ಸಮಾಲಿಕೆ ಅಂತ ಅನೇಕ ಕರ್ನಾಟಕ ಸಂಸ್ಕೃತ ವಿದ್ವಾಂಸರ ಒಂದು ಪರಿಚಯವನ್ನು ಸಂಸ್ಕೃತದಲ್ಲೇ ಮಾಡ್ತಾಯಿದ್ದೇವೆ. ಈಗ ನಡೀತಾ ಬಂದಿದೆ. ಈ ನಮ್ಮ ಕುಲಪತಿಗಳು ಬಂದ ಮೇಲೆ ಈಗ ಪ್ರಚಲಿತವಾಗಿ 10 ಪುಸ್ತಕಗಳು ಪ್ರಕಟಣೆಯಲ್ಲಿದೆ. ಇನ್ನೂ ಒಂದು ತಿಂಗಳೊಳಗೆ ನಾವು ಈ ಎಲೆಕ್ಷನ್ ಇದರಿಂದ ಆಗಿರಲಿಲ್ಲ, ಈಗ ಆಗುತ್ತೆ. ಅನೇಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವೇದಾಂತ ವಿಭಾಗ ಇದಾಗಿದೆ. ಈ ವೇದಾಂತ ವಿಭಾಗದ ವಿಭಾಗಾಧ್ಯಕ್ಷ ನಾನಾಗಿದ್ದೇನೆ. ಡಾಕ್ಟರ್ ವಿನಯ್ ಪಿ ಅಂತ ನನ್ನ ಹೆಸರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವೇದಾಂತ ವಿಭಾಗದಲ್ಲಿ ಅದ್ವೈತ ವೇದಾಂತ ದರ್ಶನ, ವಿಶಿಷ್ಟಾದ್ವೈತ ವೇದಾಂತ ದರ್ಶನ, ದ್ವೈತ ವೇದಾಂತ ದರ್ಶನ ಮತ್ತು ಶಕ್ತಿ ವಿಶಿಷ್ಟಾದ್ವೈತ ವೇದಾಂತ ದರ್ಶನ, ಈ ವೇದಾಂತ ದರ್ಶನಗಳ ಪಾಠ ಪ್ರವಚನಗಳು ನಿರಂತರವಾಗಿ ಸಾಗ್ತಾ ಇರುತ್ತೆ. ಇಲ್ಲಿ ಈ ವೇದಾಂತ ವಿಭಾಗದಲ್ಲಿ ವೇದಾಂತದ MA ತರಗತಿಗಳನ್ನು ನಡೆಸಲಾಗ್ತಾ ಇದೆ. ಈ ವೇದಾಂತದ MA ತರಗತಿಗಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿ ಯಾವುದೇ ವಯಸ್ಸಿನವರಾಗಿರ್ಬೋದು ಅವರು, ಮತ್ತು ಯಾವುದೇ ರೀತಿಯಾದಂಥ ಒಂದು ಇದಿಲ್ಲದೆ ಮುಕ್ತವಾಗಿ ನಾವು ವೇದಾಂತ ದರ್ಶನಗಳ ಒಂದು ಸಾರವನ್ನೇ ತಿಳಿಸ್ಕೊಡ್ತಾ ಇದ್ದೀವಿ. ಅದು ಕೂಡ ಒಂದು MA course ಎಂತಕ್ಕಂಥದ್ರ ಮುಖಾಂತರ.
ಇಲ್ಲಿ ಹಲವಾರು ಗ್ರಂಥಗಳು, ಅದ್ವೈತ ವೇದಾಂತ ದರ್ಶನಕ್ಕೆ ಸಂಬಂಧಪಟ್ಟಂತಹ ಬ್ರಹ್ಮಸೂತ್ರ ಭಾಷ್ಯ ಶ್ರೀ ಶಂಕರಾಚಾರ್ಯರದು, ವಿಶಿಷ್ಟಾದ್ವೈತ ವೇದಾಂತಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ ಗ್ರಂಥಗಳು, ದ್ವೈತ ವೇದಾಂತ ದರ್ಶನಕ್ಕೆ ಸಂಬಂಧಪಟ್ಟಂತಹ ಶ್ರೀ ಮಧ್ವಾಚಾರ್ಯರ ಗ್ರಂಥಗಳು, ಶಕ್ತಿ ವಿಶಿಷ್ಟಾದ್ವೈತಕ್ಕೆ ಸಂಬಂಧಪಟ್ಟಂತಹ ಬ್ರಹ್ಮಸೂತ್ರ ಭಾಷ್ಯ ಮೊದಲಾದವುಗಳ ಪಾಠಗಳನ್ನು ನಾವು ಮಾಡ್ತೇವೆ. ಸಂಸ್ಕೃತದಲ್ಲಿ ಅದಕ್ಕೆ ವಿವರಣೆಯನ್ನು ಕೊಟ್ಟು, ಕರ್ನಾಟಕ ಭಾಷೆ ಕನ್ನಡ ಭಾಷೆಯಲ್ಲಿ ವಿವರಣೆಯನ್ನು ಕೊಟ್ಟು ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ವೇದಾಂತದ ಪರಿಚಯವಾಗಬೇಕು, ವೇದಾಂತದಲ್ಲಿ ಒಂದು ಪಾಂಡಿತ್ಯ ಬರಬೇಕು ಎಂಬ ದೃಷ್ಟಿಯಿಂದ ಈ ಒಂದು ತರಗತಿಗಳನ್ನು ನಡೆಸ್ತಾ ಇರ್ತೀವಿ. ಇಷ್ಟಲ್ಲದೆ ಈ ವೇದಾಂತ ವಿಭಾಗದಲ್ಲಿ ಸಂಶೋಧನೆಗಳು ಕೂಡ ನಡೀತಾ ಇದೆ. ವೇದಾಂತಕ್ಕೆ ಸಂಬಂಧಪಟ್ಟಂತಹ ಸಂಶೋಧನೆಗಳು ಮತ್ತು ತೌಲನಿಕ ಅಧ್ಯಯನ, ಅಂದರೆ ವೇದಾಂತ ದರ್ಶನಕ್ಕೂ ಮತ್ತೊಂದು ದರ್ಶನಕ್ಕೂ ಇರ್ತಕ್ಕಂಥ ಸಂಬಂಧ ಏನು, ಸಾಮ್ಯಾಂಶಗಳೇನು ಅಂತಕ್ಕಂಥದ್ದನ್ನು ಕೂಡ ನಾವು ಒಂದು ಸಂಶೋಧನೆಯನ್ನು ಮಾಡ್ತಾ ಇರ್ತೀವಿ. ಇಷ್ಟಲ್ಲದೆ ಪಾಶ್ಚಾತ್ಯ ದರ್ಶನಗಳು ಮತ್ತು ಭಾರತೀಯ ದರ್ಶನಗಳು ಇದರ ಇರ್ತಕ್ಕಂತಹ ಒಂದು ಸಂಬಂಧ, ಸಾಮ್ಯ ಇದೆಲ್ಲವನ್ನು ಕೂಡ ನಾವು ಸಂಶೋಧನಾತ್ಮಕವಾಗಿ ಇಲ್ಲಿ ನೋಡ್ತಾ ಇದ್ದೀವಿ. ಹಲವಾರು ವಿದ್ಯಾರ್ಥಿಗಳು ಈಗಾಗಲೇ ನಮ್ಮ ಈ ವೇದಾಂತ ವಿಭಾಗದಿಂದ MA ತರಗತಿಗಳಲ್ಲಿ ಉತ್ತೀರ್ಣರಾಗಿ ತುಂಬ ಒಳ್ಳೆಯ ಪಾಂಡಿತ್ಯವನ್ನು ಗಳಿಸಿ ಹಲವಾರು ಕೆಲಸದಲ್ಲಿ ತೊಡಗಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಅಷ್ಟಲ್ಲದೆ ವೇದಾಂತ ವಿಭಾಗದ ಮುಖಾಂತರ PhD ಅಂತಕ್ಕಂಥದ್ದೇನಿದೆ ಅದನ್ನು ಕೂಡ ಹಲವಾರು ವಿದ್ಯಾರ್ಥಿಗಳು ಮಾಡಿ ಸಂಶೋಧನಾತ್ಮಕ ಪ್ರಬಂಧಗಳನ್ನು ಕೂಡ ಸಲ್ಲಿಸಿದ್ದಾರೆ. ಹೀಗಾಗಿ ಈ ವೇದಾಂತ ವಿಭಾಗದಲ್ಲಿ ಒಂದು ಆಂತರಿಕ ಒಂದು ಗ್ರಂಥಾಲಯ, ಸಂಶೋಧಕರು, ನಮ್ಮಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು ಎಲ್ಲರೂ ಕೂಡ ಪೂರ್ಣಾವಧಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾ ವೇದಾಂತ ದರ್ಶನದ ಒಂದು ಉನ್ನತಿಗಾಗಿ ನಾವು ಶ್ರಮ ವಹಿಸ್ತಾ ಇದ್ದೀವಿ. ಇದೆಲ್ಲದಕ್ಕೂ ಕೂಡ ನಮ್ಮ ವಿಶ್ವವಿದ್ಯಾಲಯ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಕುಲಪತಿಗಳು, ಕುಲಸಚಿವರು, ನಿಕಾಯಾಧ್ಯಕ್ಷರು, ಎಲ್ಲ ನಿಕಾಯಾಧ್ಯಕ್ಷರು ಎಲ್ಲರೂ ಕೂಡ ಸಹಕರಿಸಿ ನಮಗೆ ಸರ್ವತೋಮುಖವಾಗಿ ಒಂದು ಯಶಸ್ಸನ್ನು ಕಾಣೋದಕ್ಕೆ ಕಾರಣೀಭೂತರಾಗಿದ್ದಾರೆ ಅಂತ ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರೇಖಾದೇವಿ. ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದು ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಸಂಸ್ಕೃತ ಭಾಷಾ ಸಾಹಿತ್ಯ ವಿಭಾಗ. ಇಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಮತ್ತು PG diploma ಇವೆಲ್ಲ ಕೋರ್ಸ್, MA ಇವಿಷ್ಟು ಕೋರ್ಸ್ಗಳನ್ನು ಇಲ್ಲಿ ನಮ್ಮ ವಿಭಾಗದಿಂದ ಮಾಡ್ತಾ ಇದ್ದೇವೆ. ಇಲ್ಲಿ ಸಂಸ್ಕೃತವನ್ನು ನಾವು ಬೇಸಿಕ್ಕಿಂದ ಈ ಸರ್ಟಿಫಿಕೇಟ್ ಕೋರ್ಸ್ ಆಗಿರ್ಬೋದು 6 ತಿಂಗಳದು, ಮತ್ತು PG diploma 1 year course, ಅಲ್ಲಿ ನಮಗೆ ಈ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಆಸಕ್ತಿಯಿಂದ ಕಲಿಯೋಕ್ಕೆ ಬಂದಂಥ ವಿದ್ಯಾರ್ಥಿಗಳಿಗೆ ನಾವು ಬೇಸಿಕ್ಕಿಂದ ಮೂಲದಿಂದ ಕಲಿಸ್ಕೊಡ್ತೇವೆ. ಅದರಿಂದ ಅವರು ಅನೇಕ ಲಾಭಗಳನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು MA ಬಂದ್ಬಿಟ್ಟು ನಾವು ಅಲ್ಲಿ ಒಂದು ಡಿಗ್ರಿನಲ್ಲಿ ಯಾವ್ದಾರ ಒಂದು ಸಂಸ್ಕೃತ ಲ್ಯಾಂಗ್ವೇಜ್ ಆಗಿ ತೊಗೊಂಡ್ರೆ ಅವರಿಗೆ ನಾವು ಡೈರೆಕ್ಟ್ ಅಡ್ಮಿಷನ್ ಕೊಡ್ತೇವೆ. ಇಲ್ಲ ಅಂತಂದರೆ ನಾವು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮಾಡೋದ್ರ ಮುಖಾಂತರ ನಾವು MAಗೆ ಅಡ್ಮಿಷನ್ ಕೊಡ್ತಾ ಇದ್ದೇವೆ. MAನಲ್ಲಿ ಆಗಲಿ, ನಮ್ಮ PG ಕೋರ್ಸ್ಗಳಲ್ಲಾಗಲಿ, ಇಲ್ಲಿ ಸಂಸ್ಕೃತದಲ್ಲಿರುವಂತಹ ಏನು ಕಾಳಿದಾಸನ ಕಾವ್ಯ ನಾಟಕಗಳಾಗಿರ್ಬೋದು, ಮತ್ತು ಮಹಾಕಾವ್ಯಗಳಾಗಿರ್ಬೋದು, ಮತ್ತು ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು. ಭಾಸನ 13 ನಾಟಕಗಳಲ್ಲಿ ಅದು ಸ್ವಪ್ನವಾಸವದತ್ತ, ಅದು ತುಂಬ ಪ್ರಖ್ಯಾತವಾದಂತಹ ನಾಟಕ. ಮತ್ತು ಭವಭೂತಿಯ ರಾಮಾಯಣ, ಉತ್ತರ ರಾಮಚರಿತೆ, ಇಲ್ಲಿ ಅನೇಕ ರೀತಿಯಾದಂತಹ ಸಂಸ್ಕೃತ ಅಧ್ಯಯನವನ್ನು ನಮ್ಮ ಸಿಲೆಬಸ್ನಲ್ಲಿ ಇಟ್ಬಿಟ್ಟು ಮಕ್ಕಳಿಗೆ ನಾವು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ಇದ್ದೇವೆ. ಮತ್ತು ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಕೂಡ ಇದರಿಂದ ಪ್ರಯೋಜನವನ್ನು ಪಡೆದು ಅವರು ಕೆಲಸವನ್ನು ಕೂಡ, ಉದ್ಯೋಗವನ್ನು ಕೂಡ ಅದರಲ್ಲಿ ಪಡ್ಕೊಂಡಿದ್ದಾರೆ. ಇದು 2010ರಲ್ಲಿ ಆಗಿರುವಂತಹ ಏನು ವಿಶ್ವವಿದ್ಯಾಲಯ. ನಮ್ಮ ವಿಭಾಗ ಬಂದ್ಬಿಟ್ಟು ಸುಮಾರು 8 ವರ್ಷ ಆಯಿತು. 8 ವರ್ಷದಿಂದ ವಿಭಾಗ, ಈ ನಮ್ಮ ಸಂಸ್ಕೃತ ಸಾಹಿತ್ಯ ವಿಭಾಗ, ಭಾಷಾ ಸಾಹಿತ್ಯ ವಿಭಾಗ ನಡೀತಾ ಇದೆ. ಅನೇಕ ವಿದ್ಯಾರ್ಥಿಗಳು ಇದರಿಂದ ಲಾಭವನ್ನು, ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಕೂಡ PhD ಉನ್ನತ ಅಧ್ಯಯನವನ್ನು ಕೂಡ ಇಲ್ಲಿ MA ಮಾಡಿ ಬಂದವರು ಉನ್ನತ ಅಧ್ಯಯನವನ್ನು ಮಾಡಿ ಕೂಡ ಹೋಗ್ತಾ ಇದ್ದಾರೆ. ಬೇರೆ ಸ್ಟೇಟ್ಗಳಿಂದನೂ ಕೂಡ, ಹೊರ ರಾಜ್ಯದಿಂದನೂ ಕೂಡ ವಿದ್ಯಾರ್ಥಿಗಳು PhD ಮಾಡಲಿಕ್ಕೆ ಅಂತಲೇ ಇಲ್ಲಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಕೂಡ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಂಸ್ಕೃತ ಭಾಷಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಭರತನ ನಾಟ್ಯಶಾಸ್ತ್ರವನ್ನು ಕೂಡ ಆ ರಸದ ಬಗ್ಗೆ ಏನು ಕಾವ್ಯಕ್ಕೆ ಬೇಕಾದಂತಹ ಮುಖ್ಯವಾದಂತಹ ಏನು ರಸ, ಕಾವ್ಯದ ರಸ, ಅದನ್ನು ನಾವು ಇಲ್ಲಿ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಿಲೆಬಸ್ಗೆ ಎಲ್ಲ ರೀತಿಯಾದಂಥ ಸಂಸ್ಕೃತ ಅಧ್ಯಯನಕ್ಕೆ, ಭಾಷಾ ಸಾಹಿತ್ಯಕ್ಕೆ ಬೇಕಾದಂತಹ ಎಲ್ಲ ಒಂದು ಸಿಲೆಬಸ್ಗೆ ಏನು ಬೇಕೋ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯಾದಂಥ ಪ್ರಯೋಜನ ಪಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಡಾಕ್ಟರ್ ಕೃಷ್ಣ ಜೋಶಿಯವರು, ಅವರು ಕೂಡ ನಮ್ಮ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಜೈರೇವಣ್ಣ ಅವರು ಕೂಡ ನಮ್ಮ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನುಪಮಾ ಅಂಥೇಳಿ. ಇಲ್ಲಿ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಕರಣ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಇನ್ನೊಂದು ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಇನ್ನೊಂದು ಹೊಸ ವಿಷಯ ಏನಂತ ಹೇಳಿದ್ರೆ, ಬರೀ ಶಾಸ್ತ್ರಾಧ್ಯಯನ ಮತ್ತು ಪಾರಂಪರಿಕವಾಗಿ ಕೆಲಸ ಮಾಡ್ತಾ ಇರೋದಷ್ಟೇ ಅಲ್ಲದೆ ನಮಗೂ UGC ಅಂತ ಹೇಳ್ತೀವಲ್ಲ, UGCನಲ್ಲಿ ಅರ್ಹತಾ, ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಏನು ಪ್ರೊಫೆಸರ್ ಹುದ್ದೆಗಾಗಲಿ PhD ಹುದ್ದೆಗಾಗಲಿ ಅರ್ಹತಾ ಪರೀಕ್ಷೆ ಇದೆಯೋ ಆ ಪರೀಕ್ಷೆಗೆ ಇಡೀ ಕರ್ನಾಟಕದಲ್ಲಿ ನಾವು ಸಂಸ್ಕೃತಕ್ಕೆ ಒಂದು ತರಬೇತಿಯನ್ನು ಕೊಡ್ತೇವೆ. ಹಾಗೆ ಯೋಗಕ್ಕೂ ಕೂಡ ಈಗ 2 ವರ್ಷದಿಂದ, ಕಳೆದ 2 ವರ್ಷದಿಂದ ಯೋಗಕ್ಕೂ ಕೂಡ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ಸಾಮಾನ್ಯ ವಿಭಾಗದಲ್ಲಿ ಸಂಸ್ಕೃತ ಓದಂಥವ್ರಿಗೆ ಈಗ ಸ್ವಲ್ಪ ಆಂಗ್ಲ ಮಾಧ್ಯಮದಲ್ಲಿ ಕಷ್ಟ ಆಗತ್ತೆ ಅಂತೇಳಿ ನಾವೇ ಅದನ್ನು ಕೂಡ ಶುರು ಮಾಡಿದ್ದೇವೆ. ಇದು ಸತತವಾಗಿ 2013ನೇ ಇಸವಿಯಿಂದ ಸತತವಾಗಿ ನಡೀತಾ ಬಂದಿದೆ. 9 ಜನ ನೆಟ್ಟನ್ನು ಪಾಸ್ ಮಾಡಿ ಆಗಲೇ JRF ಎಲ್ಲ ತಗೊಂಡು ಎಲಿಜಿಬಿಲಿಟಿ ತಗೊಂಡು ಕೆಲಸದಲ್ಲಿ ಈಗಾಗಲೇ ನಿರತರಾಗಿದ್ದಾರೆ. 8 ಜನ ನೀವು ಈಗಾಗಲೇ ರಾಜ್ಯ ಅರ್ಹತಾ ಪರೀಕ್ಷೆ ಏನಿದೆಯೋ ಅದನ್ನು ಪಾಸ್ ಮಾಡಿ ಎಲಿಜಿಬಿಲಿಟಿ ತಗೊಂಡು ತಮ್ಮ ಉದ್ಯೋಗ ಅನ್ವೇಷಣೆಯಲ್ಲೂ ಕೂಡ ಅತ್ಯಂತ ಉದ್ಯೋಗಗಳಲ್ಲೂ ಕೂಡ ಈಗಾಗಲೇ ಪ್ರೊಫೆಸರ್ಗಳಾಗಿ ಕೆಲಸ ನಿರತರಾಗಿದ್ದಾರೆ. ಇದು ಕರ್ನಾಟಕದಲ್ಲಿ ಯಾವ ಯೂನಿವರ್ಸಿಟಿಗಳಲ್ಲೂ ಸಂಸ್ಕೃತವನ್ನು ಕೊಡೋದಿಲ್ಲ. ಕೊಟ್ಟರೆ ಸಾಮಾನ್ಯ ವಿಭಾಗಕ್ಕೆ ಪತ್ರಿಕೆಗೆ ಮಾತ್ರ ಕೊಡ್ತಾರೆ. ಆದರೆ ನಮ್ಮಲ್ಲಿ ಸಾಮಾನ್ಯ ಪತ್ರಿಕೆ ಜೊತೆಗೆ ಸಂಸ್ಕೃತವು ಜೊತೆಗೆ ಯೋಗವನ್ನು ಕೊಡ್ತಾ ಇದ್ದೇವೆ. ಮತ್ತು ಎಲ್ಲ ಆಲ್ ಓವರ್ ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿದ್ದಾರೆ, ಕೇರಳದ ವಿದ್ಯಾರ್ಥಿಗಳಿದ್ದಾರೆ ನಮ್ಮಲ್ಲಿ, ಹಾಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಕೂಡ, ಸೌತ್ ಕೊರಿಯಾ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ಈ ನೆಟ್ಟನ್ನು ತಗೊಂಡಿದ್ದಾರೆ. ಅಧ್ಯಯನ ಮಾಡ್ತಿರೋರನ್ನೆಲ್ಲ ಆ ಉಪಯೋಗಕ್ಕೋಸ್ಕರ ಮಾಡಿದ್ದೇವೆ ಇಲ್ಲಿ. ಹಾಗೆ ಇಲ್ಲಿ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಇನ್ನೊಂದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳುವಾಗ ಇದೊಂದನ್ನು ಮಾಡಿದ್ದೇವೆ. UPSCಗೆ ಯಾರಾದರೂ ಇದ್ದರೂ ಕೂಡ ನೆಕ್ಸ್ಟು UPSCಗೂ ಕೂಡ ಸಂಸ್ಕೃತದಲ್ಲಿ ಕೋಚಿಂಗನ್ನು ಕೊಡಲಿಕ್ಕೆ ನಾವು ಈಗಾಗಲೇ ನಮ್ಮ ಶಿಕ್ಷಕ ವೃಂದ ರೆಡಿಯಾಗಿದ್ದಾರೆ, ತಯಾರಿಯನ್ನು ನಡೆಸಿದ್ದೇವೆ. ಯಾರು ಬರ್ತಾರೋ ಅವರಿಗೆ ಕೊಡಲಿಕ್ಕೂ ಶುರು ಮಾಡ್ತೇವೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಆಯಿತು ಇದು. ಇನ್ನೊಂದು ಉದ್ಯೋಗಕ್ಕೆ ಪ್ಲೇಸ್ಮೆಂಟ್ಸ್ ಎಲ್ಲನೂ ಕೂಡ ನಾವು ಶುರು ಮಾಡಿದ್ದೇವೆ. ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳು ಇರ್ತಾರೋ, ಅಂದರೆ ಉದ್ಯೋಗ ಯಾರಿಗೆ ಬೇಕು ಅಂತ ಇರ್ತಾರೋ ಅವ್ರಿಗೂ ಒಂದು ರೀತಿಯ ಇನ್ಫಾರ್ಮೇಷನ್ ಎಲ್ಲ ಒಂದು ಡೇಟಾವನ್ನು ನಾವು ರೆಡಿ ಮಾಡಿಟ್ಟಿದ್ದೇವೆ. ಯಾರು ಉದ್ಯೋಗ ನಮಗೆ ಸಂಸ್ಕೃತ ಪಾಠ ಮಾಡೋರು ಬೇಕು ಅಂತ ಹೇಳ್ತಾರೋ ಅವ್ರಿಗೂ ಒಂದು ಡೇಟಾವನ್ನು ಇದು ಮಾಡಿಟ್ಟಿದ್ದೇವೆ. ಇಬ್ಬರನ್ನು ಕೂಡ ಸಮನ್ವಯವನ್ನು ಮಾಡಿ ಯಾರಿಗೆ ಯಾವಾಗ ಬೇಕೋ ಸ್ಟೂಡೆಂಟ್ಸ್ಗಳು ಬೇಕು ನಮಗೆ, ನಿಮ್ಮ ಸ್ಟೂಡೆಂಟ್ಸ್ನ ಕಳಿಸ್ಕೊಡಿ ಅಂತ ಹೇಳ್ತಾರೋ ಅಲ್ಲಿಗೆಲ್ಲ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಕೂಡ ನಾವು ಈಗಾಗಲೇ ಶುರು ಮಾಡಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್ ಅಂತ. ನಾನು ಸಹಾಯಕ ಗ್ರಂಥಪಾಲಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯ ಗ್ರಂಥಾಲಯವು 10,000ಕ್ಕೂ ಹೆಚ್ಚು ಪ್ರಾಚೀನ ಗ್ರಂಥಗಳನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಅಲಂಕಾರ ಶಾಸ್ತ್ರ, ಹಸ್ತಪ್ರತಿ ಶಾಸ್ತ್ರಗಳ ಹಲವಾರು ಹಳೆಯ ಪುಸ್ತಕಗಳ ಸಂಗ್ರಹ ನಮ್ಮಲ್ಲಿ ಇರತಕ್ಕಂಥದ್ದು ಬಹಳ ವಿಶೇಷವಾದದ್ದು ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ 120 ವರ್ಷಕ್ಕೂ ಹಳೆಯ ಪುಸ್ತಕಗಳು ನಮ್ಮಲ್ಲಿ ಸಂಗ್ರಹ ಇರುವಂಥದ್ದು. ಮತ್ತು ವಿದ್ಯಾರ್ಥಿಗಳೆಲ್ಲರೂ ಕೂಡ ಸಂಸ್ಕೃತ ಕಲಿಯೋದಕ್ಕೋಸ್ಕರ ಈ ಒಂದು ಗ್ರಂಥಾಲಯವನ್ನು ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷ ಅಂತ ಹೇಳ್ಬೋದು. ಜೊತೆಗೆ ನಮ್ಮಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ನಿಯತಕಾಲಿಕೆಗಳು ಕೂಡ ಲಭ್ಯ ಇರುವಂಥದ್ದು. ಅದು ವಿಶೇಷವಾಗಿ ಸಂಸ್ಕೃತದ ನಿಯತಕಾಲಿಕೆಗಳು ನಮ್ಮಲ್ಲಿ ಸಂಗ್ರಹ ಇರುವಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ PhD ಮಾಡುವಂತಹ ವಿದ್ಯಾರ್ಥಿಗಳ ಪ್ರೌಢ ಪ್ರಬಂಧಗಳು ಕೂಡ ನಮ್ಮಲ್ಲಿ ಸಂಗ್ರಹ ಇರುವಂಥದ್ದು. ನಾವು ಈಗ ಈ ಒಂದು ಹಳೆಯ ಪುಸ್ತಕಗಳನ್ನು ಪ್ರಿಸರ್ವ್ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ವಿ ಅಂದರೆ ಡಿಜಿಟಲೀಕರಣವನ್ನು ನಾವು ಮಾಡ್ತಾಯಿದ್ವಿ. 120 ವರ್ಷದ ಹಳೆಯ ಪುಸ್ತಕಗಳನ್ನು ನಾವು ಡಿಜಿಟಲೀಕರಣ ಮಾಡೋದಕ್ಕೋಸ್ಕರ ನಾವು ಸ್ಕ್ಯಾನರ್ನ ಉಪಯೋಗಿಸಿ ನಾವು ಡಿಜಿಟಲ್ ಪುಸ್ತಕಗಳನ್ನು ಕೂಡ ಸಂಗ್ರಹ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ಬಹಳ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಮತ್ತು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪ್ರಬಂಧಗಳನ್ನು ಮಂಡಿಸಿದರೆ ಆ ಒಂದು ಇದನ್ನು ಕೂಡ ನಾವು ಇಲ್ಲಿ ಸಂಗ್ರಹವನ್ನು ನಾವು ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತು ನಾವು ಇಲ್ಲಿ ICT ಬಗ್ಗೆ ಹೇಳ್ಬೇಕಂತಂದರೆ ಎಲ್ಲವೂ ಕೂಡ ನಾವು ಆನ್ಲೈನ್ನಲ್ಲೇ ನಾವು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಕೊಡಬೇಕಾದ್ರೆ ನಾವು ಕೋಹಾ ಅನ್ನುವಂಥ ಸಾಫ್ಟ್ವೇರನ್ನು ನಾವು ಉಪಯೋಗಿಸ್ಕೊಂಡು ವಿದ್ಯಾರ್ಥಿಗಳ ಒಂದು ID ಕಾರ್ಡನ್ನ ನಾವು ಸ್ಕ್ಯಾನ್ ಮಾಡಿ ಅವರಿಗೆ ಪುಸ್ತಕಗಳನ್ನು ಎರವಲಾಗಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಲ್ಲಿ ಬಹಳ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ನಮ್ಮಲ್ಲಿ ಇರುವಂತಹ ಎಲ್ಲ ಪುಸ್ತಕಗಳು ಕೂಡ ವಿದ್ಯಾರ್ಥಿಗಳು ಸಮಯಕ್ಕೆ ತಕ್ಕ ಹಾಗೆ ಪುಸ್ತಕಗಳನ್ನೆಲ್ಲವನ್ನು ಓದ್ಕೊಂಡು ಹೋಗ್ತಾರೆ. ಮತ್ತು ನಮ್ಮ ಗ್ರಂಥಾಲಯದ ಸಿಬ್ಬಂದಿಗಳು ಕೂಡ ಅವರು ಯಾವುದೇ ಸಮಯದಲ್ಲಿ ಏನೇ ಮಾಹಿತಿ ಕೇಳಿದ್ರು ಕೂಡ ವಿದ್ಯಾರ್ಥಿಗಳಿಗೆ ನಿಖರವಾದಂಥ ಮಾಹಿತಿಯನ್ನು ಕೊಟ್ಟು ಮತ್ತು ಅವರು ಸಂಸ್ಕೃತದ ಹೆಚ್ಚು ಜ್ಞಾನಾರ್ಜನೆಯನ್ನು ಮಾಡ್ಕೊಳ್ಳಿಕ್ಕೋಸ್ಕರ ನಾವು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂಥ ರೀತಿಯಲ್ಲಿ ನಮ್ಮ ಗ್ರಂಥಾಲಯವನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಇಟ್ಟಿರ್ತಕ್ಕಂಥದ್ದು. ಧನ್ಯವಾದಗಳು.